ಆಗ್ತಾ ಇದೆ. So depression is the second largest disease in the world. ಮಾನಸಿಕ ಖಿನ್ನತೆ ಅಂತಕ್ಕಂಥದ್ದು. ಆದ್ರೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಮಾನಸಿಕ ಸಮಸ್ಯೆಗಳಿಗೆ ಮಾನಸಿಕ ತಜ್ಞರ ಹತ್ರ ಬರೋದಿಲ್ಲ, ಸೈಕ್ಯಾಟ್ರಿಸ್ಟ್ ಕೌನ್ಸಿಲರ್ಸ್ ಹತ್ರ ಬರೋದಿಲ್ಲ. ಅವರು ಸಮಸ್ಯೆಗಳನ್ನು ಉಲ್ಬಣಗೊಳಿಸ್ತಾರೆ. ಯಾವ್ದೋ ಮಂತ್ರವಾದಿ ಹತ್ರ ಬೇಕಾದ್ರೆ ಹೋಗಿ ತಾಯ್ತಾ ಕಟ್ಸ್ಕೊಂಡ್ ಬರ್ತಾರೆ, ಇದ್ಯಾರೋ ಮಾಟ ಮಾಡ್ಸಿದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿರ್ತಾರೆ, ಎಲ್ಲ ಹಾಳಾದ್ಮೇಲೆ ಬರ್ತಾರೆ.
ಪುಟ್ಟ ಕೂತ್ಕೊಳ್ಳೆ.
ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಇಬ್ರು ಅಡ್ಮಿಟ್ ಆಗಿರ್ತಕ್ಕಂಥವ್ರು, ಹಲವಾರು ಜನ ಅಡ್ಮಿಟ್ ಆಗಿರೋದು, ಇಬ್ರದ್ದು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ.
ಯಾರು ಬೇಕು? ಬರ್ತಾರೆ, ಕೂತ್ಕೋ, ಇಲ್ಲೇ ಇರ್ತಾರೆ ಫಂಕ್ಷನ್.
ಒಬ್ರು ಕಾಸರಗೋಡಿಂದ ಬಂದಿದ್ರು. ಆ ವ್ಯಕ್ತಿ ಅವರು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವರು. ಆ ಹುಡುಗನಿಗೆ ಒಂದು ಭ್ರಮೆ ಲೋಕದಲ್ಲಿ ಯಾರೋ ಬಂದು ನನಗೆ ಅಟ್ಯಾಕ್ ಮಾಡ್ತಾರೆ, ಯಾರೋ ಹೊಡೆದು ಬಿಡ್ತಾರೆ, ಹಾಗಾಗಿ ಮನೆ ಬಿಟ್ಟು ಹೊರಗೆ ಹೋಗೋದಿಲ್ಲ, ನನ್ ಬಗ್ಗೆ ಮಾತಾಡ್ತಾರೆ, ಯಾರೋ ಕ್ಯಾಮ್ರಾ ಇಟ್ಟಿದ್ದಾರೆ, ನನ್ನ ಫಾಲೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇದು ನಾನು ಡೆಲ್ಯೂಷನ್ ಮತ್ತೆ ಹ್ಯಾಲುಸಿನೇಷನ್ ಅಂತ ಹೇಳ್ತೀವಿ. ಇದೊಂದು ಸ್ಕಿಜೋಫ್ರೀನಿಯಾ ಒಂದು ಕಾಯಿಲೆ ಲಕ್ಷಣಗಳು, ಮತಿಭ್ರಮಣೆಯ ಲಕ್ಷಣ. ಅವ್ರು ಏನ್ ಮಾಡಿದ್ದಾರೆ, ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥವ್ರು ಯಾರ್ಯಾರೋ ಮಾತು ಕೇಳ್ಕೊಂಡ್ಬಿಟ್ಟು ತಮಿಳ್ನಾಡಲ್ಲಿ ಒಂದು ಇರ್ತಕ್ಕಂಥ ಒಂದು ದರ್ಗಾದಲ್ಲಿ 11 ತಿಂಗಳು ತಂದೆ ತಾಯಿ ಮತ್ತೆ ಆ ಮಗ, 18 ವರ್ಷದ ಮಗ ಇಟ್ಕೊಂಡಿದ್ದಾರೆ. ಅವ್ನು ಸರಿ ಆಗ್ತಾನೆ, ಸರಿ ಆಗ್ತಾನೆ, ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿದ್ರೆ ಅಂತ. ಅದೇ ರೀತಿ ಇನ್ನೊಬ್ರು ಒಂದು 50 ವರ್ಷದ ಒಂದು ಹೆಣ್ಮಗಳು ಬಂದಿದ್ದಾರೆ. ಅವರಿಗೆ ಅವರ ಮಕ್ಕಳು ಇವ್ರಿಗೆ ಏನಂತ ಹೇಳಿದ್ರೆ, ನಮ್ಮ ಅವರ ಗಂಡ ತೀರೋಗಿದ್ದಾರೆ, ಅವರ ಗಂಡನ ತಂಗಿ ನನ್ ಮೇಲೆ ಮಾಟ ಮಾಡಿಸ್ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ನಾನು ಮನೇಲಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲಿ 10 ವರ್ಷದಿಂದ ಅಲ್ಲೇ ಅಡುಗೆ ತಿಂಡಿ ಮಾಡ್ಕೊಂಡಿದ್ದಾರೆ. So this is delusional disorder. ಈಗ ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ನಮ್ಮ ಹತ್ರ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಇನ್ನೂ ಎಷ್ಟು ಅಜ್ಞಾನದಲ್ಲಿ ನಾವು ಮುಳುಗಿದ್ದೇವೆ ಅಂತಕ್ಕಂಥದ್ದು ಒಂದು ಉದಾಹರಣೆಗಳು. 10 ವರ್ಷ 11 ತಿಂಗಳು ಈ ತರ ಮೂಢನಂಬಿಕೆಗೆ ಒಳಗಾಗಿ ಸಮಾಜದಲ್ಲಿ ಹಾಳಾಗ್ತಾ ಇದ್ದಾರೆ, ಜೀವನವನ್ನು ಹಾಳು ಮಾಡ್ಕೊಳ್ತಾರೆ. ಇದರಿಂದ ಹೊರಗೆ ಬರಬೇಕು ನಾವು. ಯಾವ ಸೈನ್ಸ್ ಅಲ್ಲಿ ನಾವು ಯಾವುದಕ್ಕೆ